Krishna Janmashtami ಅಥವಾ ಗೋಕುಲಾಷ್ಟಮಿ ವಾರ್ಷಿಕವಾಗಿ ನಡೆಯುವ ಹಿಂದೂ ಹಬ್ಬ. ಇದು ಶ್ರೀಕೃಷ್ಣನ ಜನನದ ಆಚರಣೆಯಾಗಿದೆ. ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ ಶ್ರೀಕೃಷ್ಣನು ಮಥುರಾ ನಗರದಲ್ಲಿ ದೇವಕಿ ಮತ್ತು ವಾಸುದೇವರಿಗೆ ಭಾದ್ರಪದದ ಕತ್ತಲೆಯ 15 ದಿನಗಳ ಅಷ್ಟಮಿ ತಿಥಿಯಂದು ಜನಿಸುತ್ತಾನೆ. ಮಥುರಾದ ರಾಜ ಕಂಸನು ದೇವಕಿಯ ಸಹೋದರನಾಗಿರುತ್ತಾನೆ. ಕಂಸನು ತನ್ನ ಪಾಪಗಳ ಪರಿಣಾಮವಾಗಿ ದೇವಕಿಯ ಎಂಟನೆಯ ಮಗನಿಂದ ಕೊಲ್ಲಲ್ಪಡುತ್ತಾನೆ ಎಂದು ಭವಿಷ್ಯವಾಣಿ ಹೇಳುತ್ತದೆ. ಆದ್ದರಿಂದ ಕಂಸನು ತನ್ನ ಸ್ವಂತ ಸಹೋದರಿ ಮತ್ತು ಅವಳ ಪತಿಯನ್ನು ಜೈಲಿಗೆ ಹಾಕುತ್ತಾನೆ. ಭವಿಷ್ಯವಾಣಿಯು ಸಂಭವಿಸದಂತೆ ತಡೆಯಲು ಅವನು ದೇವಕಿಯ ಮಕ್ಕಳನ್ನು ಹುಟ್ಟಿದ ತಕ್ಷಣ ಕೊಲ್ಲುತ್ತಾನೆ. ಆದರೆ ದೇವಕಿಯ ಎಂಟನೆಯ ಮಗ ಶ್ರೀಕೃಷ್ಣನು ಕಂಸನನ್ನು ಕೊಂದು ಅವನ ಪಾಪ ಮತ್ತು ಆಳ್ವಿಕೆಯನ್ನು ಕೊನೆಗೊಳಿಸುತ್ತಾನೆ. ಜಗತ್ತಿನಾದ್ಯಂತ ಕೃಷ್ಣ ಜನ್ಮಾಷ್ಟಮಿಯನ್ನು ಬಹಳ ಸಂಭ್ರಮ ಮತ್ತು ಸಡಗರದಿಂದ ಆಚರಿಸಲಾಗುತ್ತದೆ. ಭಾರತದ ವಿವಿಧ ರಾಜ್ಯಗಳು ಮತ್ತು ಪ್ರಪಂಚದ ಹಲವು ದೇಶಗಳು ಈ ಹಬ್ಬವನ್ನು ವಿಭಿನ್ನ ರೀತಿಯಲ್ಲಿ ಆಚರಿಸುತ್ತವೆ. ಅದರಂತೆ ವಿಜಯಪುರದ ಅಭಿನವ ವಿದ್ಯಾಸಂಸ್ಥೆಯಲ್ಲೂ ಕೂಡ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಬಹಳ ಸಡಗರ ಮತ್ತು ಸಂಭ್ರಮದಿಂದ ಆಚರಿಸಲಾಯಿತು. ಪುಟ್ಟ ಬಾಲಕರು ಶ್ರೀಕೃಷ್ಣನ ವೇಷದಲ್ಲಿ ಮತ್ತು ಪುಟ್ಟ ಪುಟಾಣಿ ಬಾಲೆಯರು ರಾಧಾ ವೇಷದಲ್ಲಿ ಕಂಗೊಳಿಸಿದರು. ಇವರುಗಳ ವೇಷಭೂಷಣ ಮತ್ತು ಹಾವಭಾವ ಸಾಕ್ಷಾತ್ ಶ್ರೀಕೃಷ್ಣ ರಾಧೆಯರಂತೆ ಕಂಡಿದ್ದು ಬಹಳ ವಿಶೇಷವಾಗಿತ್ತು. ಶಾಲೆಯ ಆಡಳಿತ ಮಂಡಳಿ ಮತ್ತು ಸಿಬ್ಬಂದಿ ವರ್ಗ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಪೂರ್ಣಗೊಳಿಸುವುದರ ಜೊತೆಗೆ ಮಕ್ಕಳನ್ನು ಹುರಿದುಂಬಿಸಿದರು.